ನಮಸ್ತೆ ಗೆಳೆಯರೆ, ಸಂಜೆ ಎಕ್ಸ್ಪ್ರೆಸ್ಗೆ ಸ್ವಾಗತ. ರಾಜಕೀಯ ವಲಯದಲ್ಲಿ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ಎಲ್ಲರ ಕಣ್ಣು. ಬಿಹಾರದಲ್ಲಿ ಚುನಾವಣೆಯ ಮತದಾನೋತ್ತರ ಸಮೀಕ್ಷೆಗಳು ಪೂರ್ಣಗೊಂಡಿವೆ. N D A ಮೈತ್ರಿಕೂಟ ಮೇಲುಗೈ ಸಾಧಿಸಿದೆ ಹಾಗೂ ತೇಜಸ್ವಿ ಯಾದವ್ ನೇತೃತ್ವದ ಮಹಾಗಠಬಂಧನ್ ಹಿನ್ನಡೆ ಅನುಭವಿಸಿದೆ ಎಂದು ಸಮೀಕ್ಷೆಗಳು ಹೇಳುತ್ತಿವೆ. ಎರಡು ಹಂತಗಳಲ್ಲಿ ನಡೆದ ಮತದಾನದ ಬಳಿಕ ಮತದಾನೋತ್ತರ ಸಮೀಕ್ಷೆಗಳು ಆಡಳಿತಾರೂಢ N D A ಮೈತ್ರಿಕೂಟಕ್ಕೆ THUMBS-UP ಹೇಳಿವೆ. ಬಿಹಾರದಲ್ಲಿ ಮಹಾಗಠಬಂಧನ್ ಸಾರಥಿಯಾಗಿರುವ ತೇಜಸ್ವಿ ಯಾದವ್ ಈ ಎಲ್ಲ ಸಮೀಕ್ಷೆಗಳನ್ನು ತಳ್ಳಿಹಾಕಿದ್ದಾರೆ. ಸಮೀಕ್ಷೆಗಳು ನಿಜವಾಗಿರಬೇಕು ಅಂತಲೂ ಇಲ್ಲ. ಸಮೀಕ್ಷೆಗಳು ಈ ಮೊದಲು ತಲೆಕೆಳಗಾಗಿರುವುದೂ ಉಂಟು. ಅದನ್ನು ಗಮನದಲ್ಲಿಟ್ಟುಕೊಂಡೇ ತೇಜಸ್ವಿ ಯಾದವ್ ಈ ಅನಿಸಿಕೆ ವ್ಯಕ್ತಪಡಿಸಿರಬಹುದು. ಚುನಾವಣಾ ಪ್ರಚಾರದ ಸಮಯ ಮತ್ತು ಅದಕ್ಕೂ ಮುನ್ನ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವೋಟ್ ಚೋರಿ ಕುರಿತು ಚುನಾವಣಾ ಆಯೋಗ ಆಯೋಗಕ್ಕೆ ದೂರು ನೀಡಿದ್ದಲ್ಲದೆ ಮತದಾರರ ಪಟ್ಟಿಯನ್ನು ಶುದ್ಧಿ ಮಾಡಲು ಯತ್ನಿಸಿದ್ದರು. ಇಷ್ಟೆಲ್ಲ ಹರಸಾಹಸದ ನಡುವೆಯೂ ಮಹಾಗಠಬಂಧನ್ಗೆ ಅದೃಷ್ಟ ಒಲಿದಿದೆಯೋ ಇಲ್ಲವೋ ಎಂದು ಕಾದು ನೋಡಬೇಕಿದೆ. ಇದು ಫಲಿತಾಂಶದ ನಂತರವಷ್ಟೇ ತಿಳಿಯಲಿದೆ. ಬಿಹಾರದ ವಿಧಾನಸಭೆಯಲ್ಲಿ ಒಟ್ಟು ಇನ್ನೂರ ನಲವತ್ತ ಮೂರು ಕ್ಷೇತ್ರಗಳಿದ್ದು, ಮ್ಯಾಜಿಕ್ ನಂಬರ್ಗಾಗಿ ನೂರ ಇಪ್ಪತ್ತೆರಡು ಕ್ಷೇತ್ರ ಗೆಲ್ಲುವ ಅನಿವಾರ್ಯವಿದೆ. ಕಳೆದ ಬಾರಿ ಸ್ಪಷ್ಟ ಬಹುಮತದಿಂದ ಅಧಿಕಾರ ಹಿಡಿದಿದ್ದ N D A ಈ ಬಾರಿಯೂ ಅಧಿಕಾರ ಹಿಡಿಯುವ ಇಂಗಿತವನ್ನು ಸಮೀಕ್ಷೆಗಳು ತಿಳಿಸಿವೆ. ವಿಧಾನಸಭಾ ಚುನಾವಣೆ ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ ಎನ್ನುವುದು ಎಲ್ಲ ರಾಜಕೀಯ ಪಂಡಿತರಿಗೆ ತಿಳಿದಿರುವ ವಿಷಯ. ಈ ಮಧ್ಯೆ ಚುನಾವಣಾ ಚಾಣಕ್ಯ ಎಂದು ಖ್ಯಾತಿ ಪಡೆದಿರುವ ಪ್ರಶಾಂತ್ ಕಿಶೋರ್ ಸಹ ನಿರೀಕ್ಷಿಸಿದ ಮಟ್ಟದಲ್ಲಿ ಬಿಹಾರದಲ್ಲಿ ರಾಜಕೀಯ ಯಶಸ್ಸನ್ನು ಕಂಡಿಲ್ಲ. A B P C Voter, Republic P Mark, Today's Chanakya ಸೇರಿ ಹಲವು ಸಂಸ್ಥೆಗಳು ಸಮೀಕ್ಷೆಯ ವರದಿಯನ್ನು ನೀಡಿವೆ. ದೈನಿಕ್ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ ಎನ್ ಡಿ ಎಗೆ ನೂರ ನಲವತ್ತೈದರಿಂದ ನೂರ ಅರವತ್ತು ಕ್ಷೇತ್ರಗಳನ್ನು ಗೆಲ್ಲುವುದಾಗಿ ಹೇಳಿದೆ. ಮಹಾಗಠಬಂಧನ್ ಎಪ್ಪತ್ತ್ಮೂರರಿಂದ ತೊಂಬತ್ತೊಂದು ಕ್ಷೇತ್ರ ಗೆದ್ದರೆ ಇತರೆ ಪಕ್ಷಗಳು ಐದರಿಂದ ಹತ್ತಕ್ಕೆ ತೃಪ್ತಿ ಪಡಬೇಕಾಗಿದೆ. ಪೀಪಲ್ಸ್ ಇನ್ಸೈಟ್ ಸಮೀಕ್ಷೆಯ ಪ್ರಕಾರ ಎನ್ ಡಿ ಎಗೆ ನೂರ ಮೂವತ್ತ್ಮೂರರಿಂದ ನೂರ ನಲವತ್ತೆಂಟು ಕ್ಷೇತ್ರಗಳು ಲಭಿಸಿದರೆ ಮಹಾಗಠಬಂಧನ್ಗೆ ಎಂಬತ್ತೇಳರಿಂದ ನೂರ ಎರಡು ಪಾಲಾಗಬಹುದು. ಜನ್ಸುರಾಜ್ ಪಾರ್ಟಿ ಅಂದರೆ ಈ ಪಕ್ಷದ ಮುಖ್ಯಸ್ಥರಾದ ಪ್ರಶಾಂತ್ ಕಿಶೋರ್ ಎರಡು ಪಕ್ಷ ಗೆಲ್ಲುವ ಸಾಧ್ಯತೆ ಎಂದು ಸಹ ಸಾಧ್ಯತೆ ಇದೆ ಎಂದು ಸಹ ತಿಳಿಸಿದೆ. ಇನ್ನು ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ ಎನ್ ಡಿ ಎಗೆ ನೂರ ನಲವತ್ತೇಳರಿಂದ ನೂರ ಅರವತ್ತೇಳು ಕ್ಷೇತ್ರಗಳು ಲಭಿಸಲಿವೆ. ಘಟಬಂಧನ್ ಪಾಲಿಗೆ ಎಪ್ಪತ್ತರಿಂದ ತೊಂಬತ್ತು ಸೀಟುಗಳು ಲಭಿಸಲಿವೆ. ಇನ್ನು ಪೀಪಲ್ಸ್ ಪಲ್ಸ್ ಪ್ರಕಾರ ನೂರ ಮೂವತ್ತ್ಮೂರರಿಂದ ನೂರ ಐವತ್ತೊಂಬತ್ತು ಸ್ಥಾನಗಳು ಎನ್ ಡಿ ಎಗೆ ದೊರೆತರೆ ಎಪ್ಪತ್ತೈದರಿಂದ ನೂರ ಒಂದು ಕ್ಷೇತ್ರಗಳು ಮಹಾಗಠಬಂಧನ್ ಪಾಲಾಗಲಿವೆ ಎಂದು ಹೇಳಿದೆ. ಈ ಸಮೀಕ್ಷೆಯ ಫಲಿತಾಂಶ ನೋಡಿದರೆ ನೂರ ಇಪ್ಪತ್ತೆರಡು ಕ್ಷೇತ್ರಗಳು ಮ್ಯಾಜಿಕ್ ನಂಬರ್ ಅಂದರೆ ಮ್ಯಾಜಿಕ್ ನಂಬರ್ಗೆ ಏನು ನೂರ ಇಪ್ಪತ್ತೆರಡು ಕ್ಷೇತ್ರಗಳು ಬರಬೇಕಿದೆ. ಈ ಎಲ್ಲ ಸಮೀಕ್ಷೆಯ ಪ್ರಕಾರ N D A ಮಿತ್ರ ಪಕ್ಷಗಳಿಗೆ ಸ್ಪಷ್ಟ ಬಹುಮತ ದೊರೆತಿರುವುದು ಇಲ್ಲಿ ಕಾಣಿಸುತ್ತಿದೆ.
ಒಂದು ವೇಳೆ N D A ಮೈತ್ರಿಕೂಟ ಗೆದ್ದರೆ ಯಾರು ಮುಖ್ಯಮಂತ್ರಿಯಾಗುತ್ತಾರೆ ಅಥವಾ ಮಹಾಗಠಬಂಧನ್ ಗೆದ್ದರೆ ಯಾರು ಮುಖ್ಯಮಂತ್ರಿಯಾಗುತ್ತಾರೆ ಎಂದು ಕಾದು ನೋಡಬೇಕಿದೆ.